ವಿಚಾರಧಾರೆಗಳನ್ನು ಹಂಚಿಕೊಡುವಂಥ, ವಚನ ಸಂಗ್ರಹವನ್ನು ಬಿಚ್ಚಿಕೊಡುವಂಥ ಇವೆಲ್ಲ ಕೆಲಸವನ್ನು ಮಾಡುವಂಥ ಸಮಯದಲ್ಲಿ ಏನೋ ಒಂದು ಅವರು ಜಿಲ್ಲೆಯಿಂದ ರಾಜ್ಯಾದ್ಯಂತ ಹೋಗುವಂಥ ಸಮಯದಲ್ಲಿ ಇವತ್ತು ಅಣ್ಣ ಬಸವಣ್ಣ ಹುಟ್ಟಿದ ಸ್ಥಳದಿಂದ ಆ ರಥಯಾತ್ರೆಯನ್ನು ಪ್ರಾರಂಭಿಸಬೇಕಂತ ಏನು ಅವರು ಒಂದು ಕಲ್ಪನೆಯನ್ನು ಕಂಡಿದ್ದರು. ಆ ಕಲ್ಪನೆಗೆ ನಾವು ಬಸವನ ಬಾಗೇವಾಡಿ ಎಲ್ಲ ಭಕ್ತ ಸಮೂಹ ಪೂಜ್ಯರು ಕೂಡ್ಕೊಂಡು ಇವತ್ತಿನ ದಿವಸ ಆ ರಥವನ್ನು ಬಸವನ ಬಾಗೇವಾಡಿಯಲ್ಲಿ ಒಂದು ಕಾರ್ಯಕ್ರಮ ಮಾಡುವಂಥ ಸಮಯದಲ್ಲಿ ಆ ಕಾರ್ಯಕ್ರಮಕ್ಕೆ ಅಪ್ಪ ಬಸವಣ್ಣನ ಆಶೀರ್ವಾದ ಐತಿ. ಯಾಕೆಂದ್ರೆ ನನ್ನ ಊರಿಂದ ರಥ ಹೊಂಟದಂದ್ರೆ ಅದಕ್ಕೆ ನಾವು 4,000 ಮಂದಿ ಕೊಡೋರು 10,000 ಮಂದಿ ಕೊಡಿಸೋಂಥ ಒಂದು ವ್ಯವಸ್ಥೆ ಸಹಿತ ಅವನೇ ಮಾಡಿಕೊಡ್ತಾನೆ ಅನ್ನೋಂಥ ಒಂದು ವಿಚಾರಗಳನ್ನು ಸಹಿತ ನಾನು ಇವತ್ತು ಹೇಳೋ ಸಹಕಾರದಿಂದ ಕೆಲಸ ಮಾಡ್ತೀನಿ ಅಂದ್ರೆ ನಾವು ಇಷ್ಟೆಲ್ಲ ಮಾಡಲಿಕ್ಕೆ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದೇ ರೀತಿ ಹರನಾಳಗೌಡರು ಬಂದಿದ್ದರು. ಅವರು ಜಿಲ್ಲಾ ಅಧ್ಯಕ್ಷರಾಗಿ ನನ್ನ ಕಡೆಯಿಂದನೇ ಏನು ಶಕ್ಯ ಆಕೈತೆ ನಾನು ಸದ್ಯಕ್ಕೆ ಕಾಂಟ್ರಿಬ್ಯೂಷನ್ ಕೊಡ್ತೀನಿ ಅನ್ನೋಂಥ ಒಂದು ವಿಚಾರನ ಹೇಳಿದಾಗ ನಾವು ಇಲ್ಲೆಲ್ಲ ವ್ಯವಸ್ಥಿತ ರೀತಿಯಲ್ಲಿ ಮಾಡಿದ್ದೇವೆ ಗೌಡ್ರೆ, ಏನು ನಿಮಗೆ ತಿಳಿತದನ್ನು ಮಾಡ್ರಿ ಅಂದಾಗ ನಾಟಕದ ಹಣವನ್ನು ಕೊಡ್ತಾ ಇದ್ದೇನೆ. ಕೆಲವೊಬ್ರಿಗೆ ಏನೇನು ನನ್ನಿಂದ ಇಲ್ಲಿ ಬಂದಂಥ 5,000 ಜನ ಬರಲಿ, 10,000 ಜನ ಬರಲಿ, ಅವ್ರಿಗೆ ವಿಭೂತಿಯನ್ನು ಕೊಡ್ತೇನೆ ಅನ್ನೋಂಥ ಒಂದು ವಿಚಾರನ ಹಂಚ್ಕೊಂಡು ಅಣ್ಣ ಬಸವಣ್ಣನ ವಿಚಾರದಲ್ಲಿ ಏನೋ ಒಂದು ಭಸ್ಮವನ್ನು ಧರಿಸೋ ತಂದವರಿಗೆ ಎಲ್ಲರಿಗೆ ಭಸ್ಮವನ್ನು ಕೊಡ್ತೀನಿ ಅಂದ ನಮಗೂ ಅದು ಭಾಳ ಸಂತೋಷ ಅನಿಸ್ತು.
ಶಿವನಾಗಬಹುದು, ಬಸವನಾಗಲು ಬಾರದಯ್ಯ ಅಂತ ಹೇಳಿದ್ರು. ಬಸವಣ್ಣನ ವ್ಯಕ್ತಿತ್ವ ಅದ್ಭುತವಾದಂಥದ್ದು. ಬಸವಣ್ಣನ ಹೋಲಿಕೆ ಇನ್ಯಾರ ಜೋಡಿ ಮಾಡ್ಲಿಕ್ಕೆ ಆಗಲ್ಲ. ಅಂತ ಪುಣ್ಯಾತ್ಮ ಈ ನಾಡಿಗೆ ಒಂದು ಭವ್ಯ ಸಂಸ್ಕೃತಿಯನ್ನು ಕೊಟ್ಟವರು. ಆ ಸಂಸ್ಕೃತಿಯನ್ನು ಒಟ್ಕೊಂಡು ಸುಮಾರು 1000 ವರ್ಷದಿಂದ ನಾವೆಲ್ಲ ಬರ್ತಾ ಇದ್ದೇವೆ. ಈ ಸಂಸ್ಕೃತಿ, ಇಂಥ ಭವ್ಯ ಸಂಸ್ಕೃತಿ ಎಲ್ಲರನ್ನ ಅಪ್ಕೊಳ್ಳುವಂಥ, ಜಾತಿ ಮತಗಳಿಂದ ದೂರ ಇದ್ಕೊಂಡು ಮನುಜನೊಂದೇ ಅನ್ನುವಂಥ ವಿಚಾರ ಏನು ಬತ್ಕೊಂಡಂಥ ಆ ಬಸವಣ್ಣನ ವಿಚಾರ ಅಡಿಯಲ್ಲೇ ನಮ್ಮ ಸಂಸ್ಕೃತಿ ಅಂತ ಹೇಳಿ ಮಾನ್ಯ ಸಿದ್ದರಾಮಯ್ಯ ಅವರು ಮೊನ್ನೆ ನಮ್ಮ ಕರ್ನಾಟಕಕ್ಕೆ ಒಂದು ಸಾಂಸ್ಕೃತಿಕ ನಾಯಕನಾಗಿ ಬಸವಣ್ಣವರು ಮಾಡಿದ್ದಂತೂ ಸತ್ಯ.
ಈ ಸಿದ್ಧತೆಗಳನ್ನು ನಡೆದಿದೆ. ಒಂದು ಕಡೆ ಈ ವೇದಿಕೆ ಸಿದ್ಧತೆ, ಒಂದು ಕಡೆ ದಾಸೋಹದ ವ್ಯವಸ್ಥೆ ಸಿದ್ಧತೆ, ಮತ್ತೊಂದು ಕಡೆ ವಚನ ಗ್ರಂಥಗಳ ಕಟ್ಟಡ ಸಿದ್ಧತೆ, ಪ್ರತಿಯೊಂದು ಕಡೆಯಲ್ಲೂ ತನ್ನದೇ ಆದಂತಹ ಈ ಬಸವ ಸಂಸ್ಕೃತಿಯ ಅಭಿಯಾನದ ಪೂರ್ಣ ತಯಾರಿಗಳನ್ನು ನಡೀತಾ ಇದ್ದಾವೆ. ತಾವೆಲ್ಲರೂ ಕೂಡ ಈ ತಯಾರಿ ಬಗ್ಗೆ ಆಗಿರಲಿ ಅಥವಾ ಬರ್ತಕ್ಕಂಥ ನಾಳಿನ ಏನು 1ನೇ ತಾರೀಕಿನ ಕಾರ್ಯಕ್ರಮಗಳ ಬೆಳಗಿನ ಕಾರ್ಯಕ್ರಮ ಹಿಡಿದು ಸಂಜೆವರೆಗೂ ಕೂಡ ತಾವೆಲ್ಲರೂ ಕೂಡ ನನ್ನ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ಅಲ್ಲಿ ಆಗುವರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಜನತೆಗೆ ಮತ್ತು ಪ್ರತಿಯೊಬ್ಬರಿಗೂ.